ಆರ್‌ಸಿಬಿ ವಿಜಯೋತ್ಸವದ ವೇಳೆ ಹನ್ನೊಂದು ಅಭಿಮಾನಿಗಳನ್ನ ಬಲಿ ತೆಗೆದುಕೊಂಡ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಿಸಿ ಮ್ಯಾಜಿಸ್ಟ್ರೇಟ್ ತನಿಖಾ ವರದಿ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ವರದಿಗೆ ಸಂಬಂಧಿಸಿ ಕೆಲವು ಪ್ರಶ್ನೆಗಳೆದ್ದಿವೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಆಡಳಿತ ಮಂಡಳಿ ಈ ಸಂಪೂರ್ಣ ಕಾಲ್ತುಳಿತಕ್ಕೆ ಕಾರಣ ಅಂತ ವರದಿ ಹೇಳಿದೆ. ವರದಿಯಲ್ಲಿ ಸ್ಟಾರ್ ಕ್ರಿಕೆಟಿಗ ವಿರಾಟ್ ಕೊಹ್ಲಿ ಮತ್ತು ಅವರ ವಿಡಿಯೋದ ಉಲ್ಲೇಖವೂ ಇದೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿನ ವಿಜಯೋತ್ಸವ ಮೆರವಣಿಗೆಗೆ ಆರ್‌ಸಿಬಿ ಔಪಚಾರಿಕ ಅನುಮತಿ ಪಡೆದಿಲ್ಲ ಅಂತ Karnataka ಸರ್ಕಾರ ಹೇಳಿದೆ. ಭಾರೀ ಜನಸಂದಣಿಯಿಂದಾಗಿ ಕಾಲ್ತುಳಿತ ಸಂಭವಿಸಿ ಹನ್ನೊಂದು ಜನ ಸಾವನ್ನಪ್ಪಿದ್ರು. ಸರ್ಕಾರ ಇದಕ್ಕೆ ಅನುಮತಿ ನೀಡಿಲ್ಲ ಅನ್ನೋದ್ರೊಂದಿಗೆ ಸರ್ಕಾರ ಈ ವಿಷಯದಲ್ಲಿ ಬಹುತೇಕ ಕೈ ತೊಳೆದುಕೊಂಡಿದೆ. ಆದ್ರೂ ಅದನ್ನ ಸರ್ಕಾರ ರದ್ದುಗೊಳಿಸಿದ್ರೆ ಹಿಂಸಾಚಾರ ಭುಗಿಲೇಳಬಹುದಿತ್ತು ಮತ್ತು ಕಾನೂನು ಸುವ್ಯವಸ್ಥೆ ಹದಗೆಡಬಹುದಿತ್ತು ಅಂತ ವರದಿ ಹೇಳಿದೆ. ಸರ್ಕಾರವು ಇದನ್ನೇ ಹೇಳ್ತಿದೆ. ಸರ್ಕಾರ ಜುಲೈ ಹದಿನೈದರಂದು Karnataka ಹೈಕೋರ್ಟ್ಗೆ ಈ ವರದಿ ಸಲ್ಲಿಸಿತ್ತು ಮತ್ತು ಸರ್ಕಾರ ಈ ವರದಿಯನ್ನ ಗೌಪ್ಯವಾಗಿಡಬೇಕು ಅಂತ ಹೇಳಿತ್ತು. ಆದರೆ ನ್ಯಾಯಾಲಯ ಅಂತಹ ಗೌಪ್ಯತೆಗೆ ಯಾವುದೇ ಕಾನೂನು ಆಧಾರವಿಲ್ಲ ಅಂತ ಹೇಳಿದೆ. ವರದಿಯನ್ನ ಗೌಪ್ಯವಾಗಿಡೋಕೆ ಯಾವುದೇ ಕಾನೂನು ನಿಯಮ ಇಲ್ಲ. ಕಾಲ್ತುಳಿತ ಸಂಭವಿಸಿ ಜನ ತಮ್ಮ ಪ್ರಾಣವನ್ನ ಕಳ್ಕೊಂಡ್ರು ಮತ್ತು ಪ್ರತಿಯೊಬ್ಬರೂ ಸತ್ಯವನ್ನ ತಿಳ್ಕೊಳ್ಬೇಕು, ಮರೆಮಾಚೋಕೆ ಏನಿದೆ ಅಂತ ಕೇಳಿದೆ. ನಿಮ್ಮ ಯಾವುದೇ ನ್ಯೂನ್ಯತೆಗಳಿದ್ರೆ ಅದರಲ್ಲಿ ಏನು ಬರೆಯಲಾಗಿದೆ ಅಂತ ನಮಗೆ ತಿಳಿಸಿ ಅಂತ ಹೇಳಿದೆ. ವರದಿಯ ಪ್ರಕಾರ ಹದಿನೆಂಟು ವರ್ಷಗಳ ನಂತರ ಐಪಿಎಲ್ ಗೆದ್ದ ಆರ್‌ಸಿಬಿ ಐಪಿಎಲ್ ವಿಜಯೋತ್ಸವ ಮೆರವಣಿಗೆಯನ್ನ ಆಯೋಜಿಸುತ್ತೆ. ಅದರ ಬಗ್ಗೆ ಮಾಹಿತಿ ನೀಡಲಾಯಿತು, ಆದರೆ ಅನುಮತಿ ಪಡೀಲಿಲ್ಲ. ಈಗ ಸರ್ಕಾರ ಈ ವಿಷಯದಿಂದ ಕೈ ತೊಳೆದುಕೊಳ್ತಾ ಇದೆ. ಪೊಲೀಸರನ್ನ ಅಲ್ಲಿ ನಿಯೋಜಿಸಲಾಗಿತ್ತು ಎಂದ ಮೇಲೆ ಸರ್ಕಾರದ ಅನುಮತಿ ಇಲ್ಲದೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು ಅಂತ ನಂಬೋಕ್ ಹೇಗ್ ಸಾಧ್ಯ? ಕೇವಲ ಮಾಹಿತಿ ನೀಡುವ ಮೂಲಕ ಪೊಲೀಸರನ್ನ ನಿಯೋಜನೆ ಮಾಡಲಾಗತ್ತಾ? ಮುಖ್ಯಮಂತ್ರಿಗಳು ಕೂಡ ಅದರಲ್ಲಿದ್ರು, ಅನೇಕ ಮಂತ್ರಿಗಳು ಕೂಡ ಹಾಜರಿದ್ರು, ಅನೇಕ ಅಧಿಕಾರಿಗಳು ಕೂಡ ಹಾಜರಿದ್ರು. ಈಗ ಸರ್ಕಾರ ಯಾವುದೇ ಜವಾಬ್ದಾರಿಯನ್ನ ತೆಗೆದುಕೊಳ್ಳದೆ ಜವಾಬ್ದಾರಿಯನ್ನ ಆರ್‌ಸಿಬಿ ಮೇಲೆ ಹಾಕಲಾಗಿದೆ. ಇಷ್ಟು ದೊಡ್ಡ ಕಾರ್ಯಕ್ರಮ ಆಯೋಜಿಸ್ತಿದ್ರೆ ಏಳು ದಿನಗಳ ಮುಂಚಿತವಾಗಿ ಅನುಮತಿ ಪಡೆಯಲಾಗುತ್ತೆ ಅಂತ ವರದಿಯಲ್ಲಿ ಹೇಳಲಾಗಿದೆ. ಆರ್‌ಸಿಬಿ ಔಪಚಾರಿಕವಾಗಿ ಅನುಮತಿಗಾಗಿ ಯಾವುದೇ ಅರ್ಜಿ ನೀಡಿಲ್ಲ. ಮತ್ತೆ ಎಷ್ಟು ಜನ ಬರ್ತಾರೆ, ಯಾವ ವ್ಯವಸ್ಥೆಗಳು ಬೇಕಾಗತ್ತೆ ಅನ್ನೋದ್ರ ಬಗ್ಗೆನೂ ಮಾಹಿತಿಯನ್ನ ನೀಡಲಾಗಿಲ್ಲ. ಪೊಲೀಸರನ್ನ ಕೇಳದೆ ಜನರನ್ನ ಕರೆಯಲಾಗಿದೆ ಅಂತ ಪೊಲೀಸರು ಹೇಳಿದ್ದಾರೆ. ಅಂದ್ರೆ ಸಾರ್ವಜನಿಕ ಆಹ್ವಾನವನ್ನ ನೀಡಲಾಯಿತು, ಎಲ್ರಿಗೂ ಕರೆ ಮಾಡಲಾಗಿತ್ತು. ಜೂನ್ ನಾಲ್ಕರಂದು ಬೆಳಗ್ಗೆ ಏಳು ಗಂಟೆಗೆ ಆರ್‌ಸಿಬಿ ತನ್ನ ಸಾಮಾಜಿಕ ಮಾಧ್ಯಮ ಖಾತೆಯಲ್ಲಿ ಉಚಿತ ಪ್ರವೇಶದ ಬಗ್ಗೆ ಬರೆದು ಅದನ್ನ ಸಾರ್ವಜನಿಕಗೊಳಿಸಿದೆ ಅಂತ ವರದಿ ಹೇಳುತ್ತೆ. ವಿಧಾನಸೌಧದಿಂದ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ನಡೆಯುವ ವಿಜಯೋತ್ಸವ ಮೆರವಣಿಗೆಯಲ್ಲಿ ಭಾಗವಹಿಸೋಕೆ ಜನರನ್ನ ಆಹ್ವಾನಿಸಲಾಗಿತ್ತು. ಬೆಳಗ್ಗೆ ಎಂಟು ಗಂಟೆಗೆ ಮತ್ತೊಂದು ಪೋಸ್ಟ್ ಮಾಡಲಾಯಿತು ಮತ್ತು ಎಂಟು ಐವತ್ತೈದಕ್ಕೆ ವಿರಾಟ್ ಕೊಹ್ಲಿ ಬೆಂಗಳೂರಿನ ಜನ ಮತ್ತು ಆರ್‌ಸಿಬಿ ಅಭಿಮಾನಿಗಳೊಂದಿಗೆ ಸಂಭ್ರಮ ಆಚರಿಸುವ ಬಗ್ಗೆ ಮಾತನಾಡಿರುವ ವಿಡಿಯೋ ಹಂಚಿಕೊಳ್ಳಲಾಯಿತು. ಸಂಜೆ ಐದು ಹದಿನೈದಕ್ಕೆ ಆರ್‌ಸಿಬಿ ಮೊದಲ ಬಾರಿಗೆ ಉಚಿತ ಪಾಸ್ ಬಗ್ಗೆ ತಿಳಿಸ್ತು. ಅದು ಮೊದಲು ಸ್ಪಷ್ಟ ಆಗಿರಲಿಲ್ಲ. ವರದಿಯಲ್ಲಿ ಆ ಸ್ಕ್ರೀನ್ ಶಾಟ್ ಅನ್ನು ಕೂಡ ಲಗತ್ತಿಸಲಾಗಿದೆ. ಆರ್‌ಸಿಬಿ ಈ ಇಡೀ ಕಾರ್ಯಕ್ರಮಕ್ಕೆ ಎಲ್ರಿಗೂ ಮುಕ್ತ ಆಹ್ವಾನ ನೀಡಿದಾಗ ಜನಸಮೂಹ ನೆರೆದಿತ್ತು. ಮೂರು ಲಕ್ಷಕ್ಕೂ ಹೆಚ್ಚು ಜನ ಸೇರಿದ್ರು ಅಂತ ಹೇಳಲಾಗಿದೆ. ಮೂರು ಲಕ್ಷಕ್ಕೂ ಹೆಚ್ಚು ಜನ ಸೇರಿದ್ರೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಅಷ್ಟೊಂದು ಸಾಮರ್ಥ್ಯ ಇಲ್ಲ. ಆರ್‌ಸಿಬಿ ಎಲ್ಲರನ್ನೂ ಆಹ್ವಾನಿಸಿ ಟಿಕೆಟ್ಗಳಿಲ್ಲ ಅಂತ ಹೇಳಿದ್ರಿಂದ ಜನ ಬಂದ್ರು. ಆ ಪೋಸ್ಟ್ ಅನ್ನ ನಲವತ್ನಾಲ್ಕು ಲಕ್ಷ ಜನ ವೀಕ್ಷಿಸಿದ್ದಾರೆ ಮತ್ತು ಬೆಂಗಳೂರು ಮೆಟ್ರೋದ ಮಾಹಿತಿ ಪ್ರಕಾರ ಆ ದಿನ ಒಂಬತ್ತು ಲಕ್ಷ ಅರವತ್ತಾರು ಸಾವಿರ ಜನ ಮೆಟ್ರೋವನ್ನ ಬಳಸಿದ್ದಾರೆ. ಇದು ಸಾಮಾನ್ಯ ದಿನಗಳಲ್ಲಿ ಇರೋದಕ್ಕಿಂತ ಆರು ಲಕ್ಷದಷ್ಟು ಹೆಚ್ಚು. ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಕ್ರೀಡಾಂಗಣದಲ್ಲಿ ಜನಸಂದಣಿ ಭಾರೀ ಹೆಚ್ಚಿತು. ಕ್ರೀಡಾಂಗಣದ ಸಾಮರ್ಥ್ಯ ಕೇವಲ ಮೂವತ್ತೈದು ಸಾವಿರ, ಆದರೆ ಮೂರು ಲಕ್ಷಕ್ಕೂ ಹೆಚ್ಚು ಜನ ಅಲ್ಲಿ ಸೇರಿದ್ರು. ಮತ್ತು ಆರ್‌ಸಿಬಿ ತಡವಾಗಿ ಪಾಸ್ಗಳನ್ನ ಘೋಷಿಸಿತು. ಇದು ಜನರಲ್ಲಿ ಗೊಂದಲ ಮತ್ತು ಕೋಪವನ್ನ ಉಂಟು ಮಾಡ್ತು. ಆಯೋಜಕರು ಗೇಟ್ಗಳನ್ನ ವ್ಯವಸ್ಥಿತವಾಗಿ ತೆರೀಲಿಲ್ಲ. ಇದರಿಂದಾಗಿ ಜನಸಂದಣಿ ನಿರಂತರವಾಗಿ ಸೇರ್ತಾ ಇತ್ತು ಮತ್ತು ಅವ್ಯವಸ್ಥೆ ಉಂಟಾಯಿತು. ಕಾಲ್ತುಳಿತದ ಪರಿಸ್ಥಿತಿ ಉಂಟಾಗಿ ಪೊಲೀಸರು ಅದನ್ನ ನಿಯಂತ್ರಿಸೋಕೆ ಪ್ರಯತ್ನಿಸಿದ್ರು. ಕೆಲವರು ಅದರಲ್ಲಿ ಸಾವನ್ನಪ್ಪಿದ್ರು. ಪೊಲೀಸರು ಅನುಮತಿ ಯಾಕೆ ನಿರಾಕರಿಸಲಿಲ್ಲ? ಇದು ಒಂದು ಪ್ರಶ್ನೆ. ಆರ್‌ಸಿಬಿ ಸಾಮಾಜಿಕ ಮಾಧ್ಯಮದಲ್ಲಿ ಮಾಡಿದ ಘೋಷಣೆ ನಂತರ ನಾವು ಈ ವಿಜಯೋತ್ಸವ ಮೆರವಣಿಗೆ ರದ್ದುಗೊಳಿಸಿದ್ರೆ, ನಾವು ಅನುಮತಿ ನಿರಾಕರಿಸಿದ್ರೆ ಕಾನೂನು ಮತ್ತು ಸುವ್ಯವಸ್ಥೆ ಪರಿಸ್ಥಿತಿ ಉದ್ಭವಿಸ್ತಿತ್ತು ಅಂತ ಅವರು ಹೇಳಿದ್ರು. ಜನ ಸಂಪೂರ್ಣವಾಗಿ ಸಿದ್ಧರಾಗಿದ್ರಿಂದ ಅವರನ್ನ ಉದ್ರಿಕ್ತಗೊಳಿಸಿದಂತ ಆಗ್ತಾ ಇತ್ತು. ಆದ್ರಿಂದ ಆರ್‌ಸಿಬಿ ತಂಡ ಬೆಳಿಗ್ಗೆ ಘೋಷಣೆ ಮಾಡಿದ್ರಿಂದ ಮೆರವಣಿಗೆ ರದ್ದುಗೊಳಿಸಲಿಲ್ಲ. ಈ ಪ್ರಕರಣದಲ್ಲಿ ಕಮಿಷನರ್ ದಯಾನಂದ್ ಸಹಿತ ಮೂವರು ಐಪಿಎಸ್ ಅಧಿಕಾರಿಗಳು ಹಾಗೂ ಒಟ್ಟು ಐದು ಮಂದಿ ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಲಾಯಿತು. ಐಪಿಎಸ್ ವಿಕಾಸ್ ಕುಮಾರ್ ಅವರ ಅಮಾನತನ್ನ ಸಿಎಟಿ ರದ್ದು ಮಾಡಿತು. ಅದಲ್ಲದೆ ಇತರ ಅಧಿಕಾರಿಗಳ ಅಮಾನತನ್ನೂ ಹಿಂಪಡೆಯುವಂತೆ ಸಿಎಟಿ ಸರ್ಕಾರಕ್ಕೆ ಸಲಹೆ ನೀಡಿತ್ತು. ಆರ್‌ಸಿಬಿ ಜವಾಬ್ದಾರವಾಗಿದೆ ಅಂತ ಸಿಎಟಿ ಹೇಳಿದೆ. ಪೊಲೀಸರು ದೇವರು ಅಥವಾ ಯಾವುದೇ ಜಾದುಗಾರರಲ್ಲ ಅಂತ ಪೀಠ ಹೇಳಿದೆ. ಪೊಲೀಸರಿಗೆ ವ್ಯವಸ್ಥೆ ಮಾಡೋಕೆ ಸಾಕಷ್ಟು ಸಮಯವನ್ನ ನೀಡದೇ ಇದ್ರೆ ಆಗ ಬೃಹತ್ ಜನಸಂದಣಿ ನಿಯಂತ್ರಿಸೋಕೆ ಸಾಧ್ಯವಾಗೋದಿಲ್ಲ ಅಂತ ಪೀಠ ಹೇಳಿದೆ. ಈಗ ಆರ್‌ಸಿಬಿಯನ್ನ ದೂಷಿಸಲಾಗಿದ್ರೆ ಮೃತಪಟ್ಟ ಹನ್ನೊಂದು ಜನರಿಗೆ ನ್ಯಾಯ ಹೇಗ್ ಸಿಗತ್ತೆ? ಆರ್‌ಸಿಬಿ ವಿರುದ್ಧ ಅವರು ಏನ್ ಕ್ರಮವನ್ನ ತೆಗೆದುಕೊಳ್ತಿದ್ದಾರೆ? ಅವರನ್ನ ಕಪ್ಪು ಪಟ್ಟಿಗೆ ಸೇರಿಸಲಾಗತ್ತಾ? Karnataka ಸರ್ಕಾರ ಆ ಹನ್ನೊಂದು ಜನರಿಗೆ ನ್ಯಾಯ ಸಿಗುವಂತೆ ಮಾಡೋಕೆ ಏನ್ ಮಾಡಿದೆ? ಅಂತಹ ದೊಡ್ಡ ಅಪಘಾತಗಳು ಸಂಭವಿಸಿದಾಗ ಪರಸ್ಪರರ ಮೇಲೆ ಆರೋಪ ಹೊರಿಸಲಾಗತ್ತೆ. ವರದಿಯಲ್ಲಿ ವಿರಾಟ್ ಕೊಹ್ಲಿ ಅವರ ವಿಡಿಯೋವನ್ನ ಉಲ್ಲೇಖ ಮಾಡಲಾಗಿದೆ. ವಿರಾಟ್ ಕೊಹ್ಲಿಯನ್ನ ದೂಷಿಸಲಾಗ್ತಿದೆ. ವಿರಾಟ್ ಕೊಹ್ಲಿ ಏನ್ ಹೇಳಿದ್ರು? ಪೊಲೀಸರಿಂದ ಅನುಮತಿ ಪಡೆಯೋದು ಅವರ ಕೆಲಸ ಅಲ್ಲ. ಅವರೊಬ್ಬ ಆಟಗಾರ, ಅವರು ಆರ್‌ಸಿಬಿಯ ನಾಯಕನೂ ಅಲ್ಲ. ಆಚರಣೆ ನಡೆಯುತ್ತೋ ಇಲ್ವೋ ಅಂತ ವಿರಾಟ್ ಕೊಹ್ಲಿ ನಿರ್ಧಾರ ತೆಗೆದುಕೊಳ್ತಾರ. ಇದನ್ನೆಲ್ಲ ಮ್ಯಾನೇಜ್ಮೆಂಟ್ ನಿರ್ಧರಿಸುತ್ತೆ. ವಿರಾಟ್ ಕೊಹ್ಲಿಯನ್ನ ದೂಷಿಸಲಾಗ್ತಿದೆ, ಇದು ಬಹಳ ಸುಲಭ. ಇಡೀ ವರದಿ ಸರ್ಕಾರವನ್ನ ಹೊಣೆಗಾರಿಕೆಯಿಂದ ಮುಕ್ತಗೊಳಿಸಿದಂತಿದೆ. ಜನರು ಸತ್ತು ಒಂದು ತಿಂಗಳಿಗಿಂತ ಹೆಚ್ಚು ಸಮಯ ಆಗಿದೆ. ಆದರೆ ನ್ಯಾಯದ ಹೆಸರಲ್ಲಿ ಈ ವರದಿಯಲ್ಲಿ ಆರೋಪ ಮಾತ್ರ ಮಾಡಲಾಗ್ತಿದೆ. ಅವರ ಸಾವಿಗೆ ಯಾರೂ ಜವಾಬ್ದಾರಿ ತೆಗೆದುಕೊಳ್ಳೋಕೆ ಸಿದ್ಧರಿಲ್ಲ. ಈಗ ತನಿಖೆ ನಡೀತಾ ಇದೆ. ನ್ಯಾಯಾಲಯ ತೀರ್ಪು ನೀಡೋಕೆ ಎಷ್ಟು ಸಮಯ ತೆಗೆದುಕೊಳ್ಳತ್ತೆ? ಜನರು ನಿಧಾನವಾಗಿ ಮರೆತು ಬಿಡ್ತಾರೆ. ತಮ್ಮ ಪ್ರೀತಿ ಪಾತ್ರರನ್ನ ಕಳ್ಕೊಂಡ ಆ ಹನ್ನೊಂದು ಜನರ ಕುಟುಂಬಗಳು ಮಾತ್ರ ಮರೆಯೋದಿಲ್ಲ, ಮರೆಯೋಕಾಗೋದಿಲ್ಲ. ಅವರ ಸುರಕ್ಷತೆಯ ಜವಾಬ್ದಾರಿ ಸರ್ಕಾರದ್ದಾಗಿತ್ತು ಮತ್ತು ಪೊಲೀಸರು ಅದರಲ್ಲಿ ವಿಫಲರಾದ್ರು. ಒಬ್ಬರನ್ನ ಒಬ್ಬರು ದೂಷಿಸಿಕೊಳ್ಳಲಾಗ್ತಿದೆ. ಇದು ನಮ್ಮ ನ್ಯಾಯ ವ್ಯವಸ್ಥೆಯ ಕಟು ವಾಸ್ತವ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.